ಸೊ ಎಲ್ರಿಗೂ ನಮಸ್ಕಾರ, ನಾನು Rohit Desai, co founder of J B Experts. ಈ ವಿಡಿಯೋದಲ್ಲಿ ನಾವು ನೋಡೋಣ ಯಾವ ರೀತಿಯ ಕಂಪ್ನಿನ ನಾವು ಸ್ಟಾರ್ಟ್ ಮಾಡ್ಬೋದು. ಸೊ ತುಂಬ ಸಾರಿ ಏನಾಗುತ್ತೆ, export import ಬಿಸ್ನೆಸ್ ನಾವು ಶುರು ಮಾಡೋ ಮುಂದೆ, ಸರ್ ಯಾವ ಥರದ ಕಂಪ್ನಿ ನಾವು ಸ್ಟಾರ್ಟ್ ಮಾಡೋದು ಅಥವಾ ಯಾವ ಥರದ ಕಂಪ್ನಿಗಳಿರುತ್ತೆ. ಸೊ ಅದರಲ್ಲಿ ಮೇನ್ ಆಪ್ಷನ್ ಬರೋದು ಸೋಲೋ ಪ್ರೊಪ್ರೈಟರ್ ಶಿಪ್. ಸೊ ಇದರಲ್ಲಿ ಏನಾಗುತ್ತೆ, ಒಂದು ತುಂಬ ಕಡಿಮೆ ಖರ್ಚಿಂದ ಸ್ಟಾರ್ಟ್ ಆಗ್ಬೋದು, ಯಾವುದೇ ಥರದ ದೊಡ್ಡ ಖರ್ಚುಗಳೇನಿಲ್ಲ ಮೇನ್ಲಿ. ಅದಾದಮೇಲೆ ಫುಲ್ ಕಂಟ್ರೋಲ್ ನಿಮ್ಮ ಹತ್ರ ಇರುತ್ತೆ, ಫುಲ್ ರಿಸ್ಕು ನಿಮ್ಮದೇ ಇರುತ್ತೆ. ಸೊ ನೋಡೋಣ ಈ ವಿಡಿಯೋದಲ್ಲಿ ಯಾವ ರೀತಿಯಲ್ಲಿ ಪ್ರೊಪ್ರೈಟರ್ ಶಿಪ್ ನಿಮಗೆ ಬಿಸ್ನೆಸ್ಸಿಗೆ ಹೆಲ್ಪ್ ಮಾಡುತ್ತೆ ಅಂತ. ಸೊ ಇದರ ಮೇನ್ ಬೆನಿಫಿಟ್ಸ್ಗಳು ಏನಿದೆ, ಒಂದು ನಿಮ್ಮ ಸ್ವಂತದ್ದು, ಫುಲ್ ನೀವೇ ಮ್ಯಾನೇಜ್ ಮಾಡೋದು, ಯಾವ ಥರದ ಕಂಟ್ರೋಲ್ಗಳು ಬೇರೆಯವರ ಹತ್ರ ಹೋಗಲ್ಲ, ಎಲ್ಲ ನಿಮ್ಮದೇನೆ, ನೀವೇ ಡಿಸೈಡ್ ಮಾಡೋದು, ನೀವೇ ಓನರ್ಶಿಪ್ ತೊಗೊಳ್ಳೋದು. ಇದರಲ್ಲಿ ಇನ್ನೊಂದೇನೆಂದರೆ, ನಿಮ್ಮ ನಡುವೆ ಮತ್ತು ನಿಮ್ಮ ಕಂಪನಿ ನಡುವೆ ಏನೂ ವ್ಯತ್ಯಾಸ ಇಲ್ಲ. ನೀವೇ ಕಂಪನಿ, ಕಂಪ್ನಿ ಅಂದರೆ ನೀವು, ನೀವು ಅಂದರೆ ಕಂಪನಿ ಅಷ್ಟೇ, ಬೇರೆ ಏನೂ ವ್ಯತ್ಯಾಸಗಳೇ ಇರಲ್ಲ ಇದರಲ್ಲಿ. ಆಮೇಲೆ ಇನ್ನೊಂದು ಏನಾಗುತ್ತೆ, ಕಂಪ್ಲಯನ್ಸಸ್ ತುಂಬ ಈಸಿ ಇದೆ, ರಿಸ್ಕು ರಿಸ್ಕು ಫುಲ್ ನಿಮ್ಮದೇನೆ. ಸೊ ಇದರಲ್ಲಿ ಏನಾಗುತ್ತೆ, ರಿಜಿಸ್ಟ್ರೇಷನ್ ಕಾಸ್ಟ್ ಕಡಿಮೆ, ಕಂಪ್ನಿ ನಡೆಸೋ ಖರ್ಚು ಕಡಿಮೆ, ಯಾವುದೇ ಥರದ ಕಂಪ್ಲಯನ್ಸಸ್ ಕಾಸ್ಟ್ಗಳು ಅಥವಾ ಟ ಬೇರೆ ಟ್ಯಾಕ್ಸ್ ಕೊಡೋದು ಅದು ಕೊಡೋದು ಅದೆಲ್ಲ ತುಂಬ ಕಡಿಮೆ ಇರುತ್ತೆ. ಅದರ ಜೊತೆಗೆ ಇದು ನಾರ್ಮಲಿ ಒಬ್ಬ ಚಿಕ್ಕ ಕಂಪನಿಗಾದರೆ ಕರೆಕ್ಟ್ ಆಗುತ್ತೆ, ಒಂದು ಆಲ್ಮೋಸ್ಟ್ ಒಂದು ಐದಾರು ಜನ ಇದ್ದರೆ ಬೆಟರ್. ಅದನ್ನು ಬಿಟ್ಟು ನೀವೇನಾದರೂ ಎರಡು ನೂರು ಮುನ್ನೂರು ಜನದ ಮೇಲೆ ಕಂಪ್ನಿ ಏನಾದರೂ ಸ್ಟಾರ್ಟ್ ಮಾಡೋದಾದರೆ ಸ್ವಲ್ಪ ನೀವು ಯೋಚನೆ ಮಾಡ್ಕೋಬೇಕಾಗುತ್ತೆ. If you are able to start a ಪ್ರೈವೇಟ್ ಲಿಮಿಟೆಡ್ company, it would be better. So ಇದು ನಿಮಗೆ ಸೂಟೇಬಲ್ ಇದೆಯಾ ಇಲ್ವಾ ಅಂತ ಡಿಸ್ಕಸ್ ಮಾಡೋಣ. ಸೊ ಯಾರಿಗಿದು ಕರೆಕ್ಟ್ ಆಗಿದೆ? ಸರ್ ಮನೆ ದುಡ್ಡು ಹಾಕ್ತಾ ಇದ್ದಾನೆ, ನನಗೆ ಯಾರ್ದು ಹೊರಗಡೆ ದುಡ್ಡು ಬೇಕಾಗಿಲ್ಲ, ನನ್ನದೇ ದುಡ್ಡಿದೆ, ನಾನೇ ದುಡ್ಡು ಹಾಕ್ಕೊಂಡು ನಾನೇ ಸ್ಟಾರ್ಟ್ ಮಾಡ್ತೇನೆ, ನನಗೆ ಯಾವುದೇ ಥರದ ಪಾರ್ಟ್ನರು ಬೇಕಾಗಿಲ್ಲ, ನಾನು ಒಬ್ಬನೇ ಶುರು ಮಾಡ್ತೇನೆ, then this is perfect for you. ಎರಡನೇದು, ಸರ್ ನನಗೆ ಫುಲ್ ಕಂಟ್ರೋಲ್ ಬೇಕು, ನನಗೆ ಯಾರು ಬಂದು ನನ್ನ ಡಿಸಿಷನ್ನ ಕ್ವೆಶನ್ ಮಾಡೋ ಹಾಗಿಲ್ಲ. ಇವಾಗ ನಮ್ಮ ಕಂಪ್ನಿಯಲ್ಲಿ ಏನಾಗುತ್ತೆ, ನಾಲ್ಕು ನಾನೇನಾದರೂ ಡಿಸೈಡ್ ಮಾಡಿದರೆ ನಾಲ್ಕು ಜನಕ್ಕೆ ಹೇಳಬೇಕಾಗತ್ತೆ, ಕೇಳಬೇಕಾಗತ್ತೆ, ಎಲ್ಲರ ಒಪಿನಿಯನ್ ತೊಗೊಂಡ್ಮೇಲೆ ಅದು ಎಕ್ಸಿಕ್ಯೂಟ್ ಆಗುತ್ತೆ. ನಿಮ್ಮಲ್ಲಿ ಹೇಗಾಗುತ್ತೆ, ಇನ್ಸ್ಟೆಂಟ್, ಯಾಕಂದ್ರೆ ನೀವೇ ಓನರ್ ಅಲ್ಲ. ಸರ್ ನಾನು ಮಾಡಬೇಕು, ಹಾಂ ಮಾಡಿ, ಯಾರು ತಡೀತಾ ಇದ್ದಾರೆ, right? It's your full decision. ಒಂದು ಫುಲ್ ಕಂಟ್ರೋಲ್ ಇರುತ್ತೆ, ಕಂಪ್ಲಯನ್ಸಸ್ ತುಂಬ ತಲೆನೋವು ಇರಲ್ಲ, ನಿಮ್ಮದೇ ಫುಲ್ ಕಂಟ್ರೋಲು, ಯಾರಿಗೂ ಕೇಳೋ ಅವಶ್ಯಕತೆ ಇಲ್ಲ, ಕ್ವಿಕ್ ಡಿಸಿಷನ್ ನೀವು ಮಾಡ್ಬೋದು. ಇನ್ನೊಂದು ಬಂದು, ನಿಮ್ಮ ಪರ್ಸ್ನಲ್ ಖರ್ಚದಿಂದ ಕಂಪನಿ ನಡೆಸ್ತಾ ಇದ್ದೀರಾ, ನಿಮ್ಮ ಸ್ವಂತ ದುಡ್ಡು ಹಾಕ್ತಾ ಇದ್ದೀರಾ, ಲೋನ್ ತೊಗೊಂಡ್ರು ನಿಮ್ಮ ತಲೆ ಮೇಲೆ ತೊಗೊಳ್ತಾ ಇದ್ದೀರಾ. ಸೊ ಹಾಗಾಗಿ this is suitable for you. ಯಾಕಂದರೆ ನಿಮ್ಗೆ ನಿಮ್ಗೆ ಯಾರು ಇನ್ನೊಬ್ಬರ ಜೊತೆ ಕೆಲಸ ಮಾಡೋದಿಲ್ಲ ಅಂದರೆ this is the best option. Normally ಇದು ಯಾವ ಥರದ ಕಂಪನಿಗಳು ರಿಜಿಸ್ಟರ್ ಮಾಡ್ಕೊಳ್ಳೋದು, ಚಿಕ್ಕ ಟ್ರೇಡರ್ಗಳು, ರಿಟೇಲರು, ಸ್ಮ ಸರ್ವಿಸ್ ಪ್ರೊವೈಡರ್ಸು, ಈ ಥರದವರು ಇವ್ರು ನಾರ್ಮಲಿ ಕಂಪ ಕಂಪನಿಗಳನ್ನ ರಿಜಿಸ್ಟರ್ ಮಾಡ್ಕೊಳ್ತಾರೆ. ಇದು ಯಾರಿಗೆ ಸೂಟೇಬಲ್ ಅಲ್ಲ. ಸರ್ ನಾನು ದೊಡ್ಡ ಕಂಪ್ನಿ ಸ್ಟಾರ್ಟ್ ಮಾಡ್ಬೇಕು ಅಂದ್ಕೊಂಡಿದ್ದೇನೆ, ಇದಲ್ಲ. ಸರ್ ನಾನು ಹೊರಗಡೆಯಿಂದ ದುಡ್ಡು ತರಿಸ್ಬೇಕು ಅಂದ್ಕೊಂಡಿದ್ದೇನೆ, ಬೇರೆದವ್ರು ಯಾರೋ ನಂಗೆ ದುಡ್ಡು ಕೊಡ್ತಾ ಇದ್ದಾರೆ, ಅವ್ರಿಗೆ ನಾನು ಕಂಪ್ನಿ ಶೇರ್ ಕೊಡ್ಬೇಕು ಅಂದ್ಕೊಂಡಿದ್ದೇನೆ, ಇದರಲ್ಲಿ ಆಗಲ್ಲ. ಇನ್ನೊಂದು ಬಂದು, ಇದರಲ್ಲಿ ಲಯಬಿಲಿಟಿ ನಂದು ನನ್ನ ಕ ನನ್ನ ಮೇಲೆ ಏನಾದರೂ ಲಾಸಸ್ ಆದರೆ ನನ್ನ ಮೇಲೆ ಬರಬಾರ್ದು, ಅಂದರೆ ಇದು ನಿಮಗಲ್ಲ. ಆಮೇಲೆ ಇನ್ನೊಂದು ಏನಾಗುತ್ತೆ, ಸರ್, ಇದನ್ನು ನಾನು ನನ್ನ ಹೆಂಡತಿ ಮಕ್ಕಳಿಗೂ ಬಿಟ್ಟು ಹೋಗ್ಬೇಕು ಅಂದ್ಕೊಂಡಿದ್ದೇನೆ. ಈ ಬಿಸ್ನೆಸ್ ನಾನು ಏನು ಬೆಳೆಸ್ತೇನೆ ಅದು ನಾಳೆ ನನ್ನ ಹೆಂಡತಿ ಮಕ್ಕಳಿಗೂ ಬರುತ್ತೆ, ಸಾಧ್ಯನೇ ಇಲ್ಲ. ಯಾಕಂದರೆ ಇದು ನೀವು ನಿಮ್ಮ ಜೊತೆನೇ ಕಂಪನಿ ಮುಗಿದೋಗುತ್ತೆ. ನಾಳೆ ಏನೋ ಆಗಿ if your death, ನೀವೇನಾದರೂ ಸತ್ತರೆ ನಿಮ್ಮ ಕಂಪ್ನಿನೂ ನಿಮ್ಮ ಜೊತೆನೇ ಸಾಯುತ್ತೆ. ಯಾಕಂದರೆ ನೀವು ನಿಮ್ಮ ಕಂಪ್ನಿ ನಡುವೆ ಏನು ವ್ಯತ್ಯಾಸ ಇಲ್ಲ, ನೀವೇ ಕಂಪ್ನಿ, ಕಂಪ್ನಿ ಅಂದರೆ ನೀವು. The simple line in that. ಇನ್ನೊಂದೇನೆಂದರೆ ಅಡ್ವಾಂಟೇಜಸ್ ಇದರಲ್ಲಿ ಸೋಲೋ ಪ್ರನರ್ಶಿಪ್ಪಲ್ಲಿ ಅಡ್ವಾಂಟೇಜಸ್ ಏನು? ಒಂದು, ತುಂಬ ಖರ್ಚು ಕಡಿಮೆ. ಒಂದು ಐದತ್ತು ಸಾವಿರದಲ್ಲಿ ಖರ್ಚು ಕಡಿಮೆ ಅಂದರೆ ಅದರ ಅರ್ಥ ಏನಂದರೆ ಐದತ್ತು ಸಾವಿರದಲ್ಲಿ ನಿಮ್ಮ ಕಂಪ್ನಿ ಶುರು ಆಗಿಬಿಡುತ್ತೆ. ಏನು ತುಂಬ ದೊಡ್ಡ ಖರ್ಚುಗಳೇ ಇರಲ್ಲ. ಒಬ್ಬ ಸಿ ಎ ಕೊಟ್ಬಿಟ್ರೆ ನಿಮ್ಗೆ ಆಲ್ಮೋಸ್ಟ್ ಇದನ್ನು ಮಾಡಿಕೊಟ್ಬಿಡ್ತಾರೆ. ಅದ್ರ ಜೊತೆಗೆ ಒಂದು ಜಿ ಎಸ್ ಟಿ ಸರ್ಟಿಫಿಕೇಟು, ಉದ್ಯಮ ಆದರೂ ಒಂದು I E C, ನೀವು ಎಕ್ಸ್ಪೋರ್ಟರ್ ಆಗ್ಲಿಕ್ಕೆ ರೆಡಿ ಇದ್ದೀರಾ. ಬೇರೆ ಏನೂ ಖರ್ಚುಗಳಿಲ್ಲ, ಬೇರೆ ಆಫೀಸ್ಗಳು ಬೇಕಾಗಿಲ್ಲ, ಸೆಟಪ್ ಮಾಡ್ಕೊಳ್ಳೋದು ಬೇಕಾಗಿಲ್ಲ, ಯಾವುದು ಲೀಗಲ್ ಎಂಟಿಟಿ ಬೇಕಾಗಿಲ್ಲ, ರೈಟ್? ಅದರ ಜೊತೆಗೆ ಲೋವರ್ ಕಂಪ್ನಿ. ಆಮೇಲೆ ಇನ್ನೊಂದು ಮೇನ್ ಅಡ್ವಾಂಟೇಜ್ ಪ್ರೊಪ್ರೈಟರ್ಶಿಪ್ಪಲ್ಲಿ ಅಂದರೆ ನಿಮ್ಮ ಕಂಪ್ನಿ ಹೆಸರು ಏನಾದರೂ ಇಟ್ಕೊಳ್ಬೋದು, ರೈಟ್? ಅದನ್ನು ಎಲ್ಲೂ ಹೋಗಿ ಚೆಕ್ ಮಾಡೋ ಅವಶ್ಯಕತೆಗಳಿಲ್ಲ. ನೀವು ಲೀಗಲಾಗಿ ಏನು ಇಟ್ಕೊಳ್ಳೋಕ್ಕಾಗತ್ತೆ ಆ ಹೆಸರನ್ನ ಇಟ್ಕೊಳ್ಬೋದು. ಲೋವರ್ ಕಂಪ್ಲಯನ್ಸಸ್, ತುಂಬ ಕಡಿಮೆ ಕಂಪ್ಲಯನ್ಸಸ್ಸು, ರೂಲ್ಸು, ರೆಗ್ಯುಲೇಷನ್ಸು, ಟ್ಯಾಕ್ಸಸ್ಸು, ಆ ಡಾಕ್ಯುಮೆಂಟ್ ಫೈಲ್ ಮಾಡಿ ಈ ಡಾಕ್ಯುಮೆಂಟ್ ಫೈಲ್ ಮಾಡಿ ಅದೆಲ್ಲ ತಲೆನೋವು ಇರಲ್ಲ. ಸಿಂಪಲ್ ಆಗಿ ಯಾವ ಬೋರ್ಡ್ ಮೀಟಿಂಗು ಕರೆಯೋದಿಲ್ಲ, ಯಾವ ಜನರಲ್ ಮೀಟಿಂಗು ಕರೆಯೋದಿಲ್ಲ. ಸೊ ಆಟೋಮೆಟಿಕ್ಲಿ ನೀವೇ ನಡೆದೋಗುತ್ತೆ, ಏನೂ ತಲೆನೋವುಗಳಿಲ್ಲ. ಆಮೇಲೆ ಕಂಪ್ಲೀಟ್ ಕಂಟ್ರೋಲ್ ನಿಮ್ಮ ಹತ್ರ ಇರುತ್ತೆ. ಇವಾಗ ನಾರ್ಮಲಿ ನಿಮ್ಗೆ ಗೊತ್ತಲ್ಲ, ಸ್ಟೀವ್ ಜಾಬ್ಸ್ನ ಆ್ಯಪಲ್ ಕಂಪ್ನಿಯಿಂದ ಹೊರಗಾಕಿದ್ರು. ಇವಾಗ ಸ್ಟೀವ್ ಜಾಬ್ಸ್ನ ಅವನ ಕಂಪ್ನಿಯಿಂದ ಅವನ್ನೇ ಹೊರಗಾಕೋದಂದರೆ ಈ ನಾರ್ಮಲಿ ಬೋರ್ಡ್ ಮೀಟಿಂಗಲ್ಲಿ ಪ್ರೈವೇಟ್ ಲಿಮಿಟೆಡಲ್ಲಿ ಏನಾಗುತ್ತೆ, ನಿಮ್ಮ ಕಂಟ್ರೋಲ್ ಹೋಗ್ಬಿಡುತ್ತೆ. ಆದರೆ ಪ್ರೊಪ್ರೈಟರ್ಶಿಪ್ಪಲ್ಲಿ ನಿಮ್ಮ ಕಂಪ್ನಿಯಿಂದ ನಿಮ್ಮನ್ನು ಯಾರೂ ತೆಗೆದಾಕೋಕ್ಕಾಗಲ್ಲ, ಯಾಕಂದ್ರೆ ನೀವು ಫುಲ್ ಓನರ್ ನೀವೇನೆ, ರೈಟ್? ಅಂದರೆ ನೀವೇ ಕ ನಿಮ್ಮ ಕಂಪ್ನಿ ಮುಚ್ಚಬೋದು ಅಷ್ಟೇ ಬಿಟ್ಟು ಬೇರೆ ಯಾರೂ ತೆಗೆದಾಕೋ ಚಾನ್ಸಸ್ ಇದರಲ್ಲಿ ಇರಲ್ಲ. ಆಮೇಲೆ ತುಂಬ ಕಾಸ್ಟ್ ಎಫೆಕ್ಟಿವ್, ಅಂದರೆ ನಿಮಗೇನೋ ಒಂದು ಐವತ್ತು ಸಾವಿರ ರೂಪಾಯಿದಲ್ಲಿ ಕಂಪ್ನಿ ಸ್ಟಾರ್ಟ್ ಆಗಿಬಿಡುತ್ತೆ, ನಿಮ್ಮ ವರ್ಷದ ಖರ್ಚು ಹತ್ತು ಸಾವಿರ ರೂಪಾಯಿ ಮೇಲೆ ಹೋಗಲ್ಲ. ಹತ್ತು ಹನ್ನೆರಡು ಸಾವಿರ ರೂಪಾಯಿ ಅಂದರೆ ತುಂಬ ದೊಡ್ಡ ವಿಷಯ ಅದು. ಅದಾದ ಮೇಲೆ ಇನ್ನೊಂದು ಏನಂದರೆ ಡಿಸಿಷನ್ಗಳು ತುಂಬ ಆಗುತ್ತೆ. ಇವಾಗ ನಾನೇನೋ ಡಿಸೈಡ್ ಮಾಡ್ತೇನೆ, ಒಂದು ಹತ್ತು ಪಾರ್ಟ್ನರ್ಗಳಿದ್ದಾರೆ, ಅವ್ರಿಗೆಲ್ಲ ಕೇಳಬೇಕು, ಅವರೆಲ್ಲ ಒಪಿನಿಯನ್ಸು, ಯಾಕಂದರೆ ಎಲ್ಲರೂ ಸ್ಟೇಕ್ ಹೋಲ್ಡರ್ಸ್ ನಮ್ಮ ಕಂಪನಿಯಲ್ಲಿ. ಸೊ ಹಾಗಿದ್ದಾಗ ನನ್ನ ಡಿಸಿಷನ್ ಅಪ್ರೂವ್ ಆಗೋಕ್ಕೆ ಅಥವಾ ನನ್ನ ಪ್ಲ್ಯಾನ್ ಏನಾದರೂ ಅಪ್ರೂವ್ ಆಗೋಕ್ಕೆ ಒಂದು ಹತ್ತು ಜನ ಡಿಸೈಡ್ ಮಾಡಿ ಫೈನಲ್ ಮಾಡಿ ಅಪ್ರೂವಲ್ ಆದಮೇಲೆ ನಾವು ಎಲ್ಲರೂ ಡಿಸಿಷನ್ ತೊಗೊಂಡು ಮುಂದೆ ಹೋಗಬೇಕು. ಪ್ರೊಪ್ರೈಟರ್ಶಿಪ್ಪಲ್ಲಿ ಏನಾಗ್ಬಿಡುತ್ತೆ, ಇಮಿಡಿಯೇಟ್ ಕಾಲ್ ತೊಗೊಳ್ತೀರಾ, ನಿಮಗೆ ಸರಿ ಅನ್ಸುತ್ತಾ, ಓಕೆ ಡನ್, ಕಂಟಿನ್ಯೂ ಮಾಡಿ. ಸೊ ಈ ಥರ ಅಡ್ವಾಂಟೇಜಸ್ ಇರೋದು. ಓಕೆ, ಇದರಲ್ಲಿ ಏನು ರಿಸ್ಕ್, ಅಡ್ವಾಂಟೇಜಸ್ ಇದ್ದರೆ ಡಿಸ್ಅಡ್ವಾಂಟೇಜಸ್ ಆಬ್ವಿಯಸ್ಲಿ ಇರುತ್ತಲ್ಲ. ಸೊ ಇದರಲ್ಲಿ ಡಿಸ್ಅಡ್ವಾಂಟೇಜಸ್ ಏನು? ಅನ್‌ಲಿಮಿಟೆಡ್ ಪರ್ಸ್ನಲ್ ಲಯಬಿಲಿಟಿ, ಅಂದರೆ ನೀವೇ ಕಂಪನಿ, ಕಂಪನಿ ಅಂದರೆ ನೀವು, ಸಾಲ, ಲಾಸು, ಎಲ್ಲಾದರೂ ಸಾಲ ಮಾಡಿದರೆ ಏನಾದರೂ ಲಾಸ್ ಆಯಿತು, ಯಾರ್ದದು? ನಿಮ್ಮದೇನೆ. ಸರ್, ಇಲ್ಲಿ ನನ್ನ ಪರ್ಸ್ನಲ್ ಪ್ರಾಪರ್ಟಿ ಹೋಗುತ್ತಾ? ಹಂಡ್ರೆಡ್ ಪರ್ಸೆಂಟ್ ಹೋಗುತ್ತೆ. ನಿಮ್ಮ ಹೆಸರ ಮೇಲೆ ಇತ್ತು ಅಂದರೆ ಹಂಡ್ರೆಡ್ ಪರ್ಸೆಂಟ್ ಹೋಗುತ್ತೆ. ನೀವೇ ಓನರು, ನೀವೇ ಡಿಸಿಷನ್ ಮಾಡಿರೋದು, ನೀವೇ ಬಿಸ್ನೆಸ್ ತೊಗೊಂಡಿರೋದು, ನೀವೇ ಲಾಸ್ ಮಾಡ್ಕೊಂಡಿರೋದು, ಮತ್ತು ದುಡ್ಡು ಯಾರು ಕಟ್ತಾರೆ? ನೀವೇ ಕಟ್ತೀರಾ. ಸೊ ಆಟೋಮ್ಯಾಟಿಕ್ಲಿ ಆ ಬಿಸ್ನೆಸ್ದಲ್ಲಿ ಏನೇನು ಲಾಸ್ ಆಗುತ್ತೆ ಅದೆಲ್ಲ ನಿಮ್ಮ ತಲೆ ಮೇಲೆ ಬರುತ್ತೆ. ನಿಮ್ಮ ಹತ್ರ ನಿಮ್ಮ ಹೆಸರ ಮೇಲೆ ಇರೋ, ಅಂದರೆ ನಿಮ್ಮ ಮನೆಯವ್ರದ್ದೆಲ್ಲ ಪ್ರಾಪರ್ಟಿ ಏನು ಹೋಗಲ್ಲ, ಬಟ್ ನಿಮ್ಮ ಹೆಸರ ಮೇಲೆ ಏನಾದರೂ ಪ್ರಾಪರ್ಟಿ ಇತ್ತು, ಎಫ್ ಡಿಗಳಿದ್ದರೆ ಅದೆಲ್ಲ ಹೋಗುತ್ತೆ. ಸೊ ಪ್ರೊಪ್ರೈಟರ್ಶಿಪ್ ಶುರು ಮಾಡೋ ಮುಂಚೆ ಎಫ್ ಡಿಗಳನ್ನ ಏನಾದರೂ ಟ್ರಾನ್ಸ್ಫರ್ ಮಾಡೋದಿದ್ರೆ ಈಗ ಮಾಡ್ಕೊಳ್ಳಿ.
ಲಾಸ್ ಮಾಡೋದೇನಾದ್ರೂ ತಲೆಯಲ್ಲಿ ಇಟ್ಕೊಂಡ್ರೆ, ಲಾಸ್ ಮಾಡೋದಿಲ್ಲ ಅಂದರೆ ನಿಯತ್ತಾಗಿ ಕೆಲಸ ಮಾಡ್ತಾ ಇದ್ದರೆ ತೊಂದರೆ ಇಲ್ಲ. ಲಾಸ್ಗಳೇನೋ ninety pi ninety nine percent ಆಗಲ್ಲ. ನಾವು ಮುಂದೆ ಕೊಡೋ ಗೈಡೆನ್ಸ್ಗಳನ್ನ ಪ್ರಾಪರಾಗಿ ನೋಡಿಕೊಂಡು ಫಾಲೋ ಮಾಡಿದರೆ ಏನೂ ಲಾಸಸ್ ಆಗಲ್ಲ. ಬಟ್ ಒಂದು ರಿಸ್ಕ್ ಫ್ಯಾಕ್ಟರ್ ಇರುತ್ತೆ. ಯಾವುದೋ ಬಿಸ್ನೆಸ್ ಅಂದಮೇಲೆ ಸ್ವಲ್ಪ ರಿಸ್ಕ್ ಫ್ಯಾಕ್ಟರ್ ಇರುತ್ತೆ. ಬಟ್ ಅದ್ರ ನಾರ್ಮಲಿ ಕುತ್ತಿಗೆಗೆ ಬರುವಂಥ ರಿಸ್ಕ್ಗಳು ಏನೂ ಇರಲ್ಲ. ಯಾಕಂದ್ರೆ ನಾವು ಹತ್ತಿಪ್ಪತ್ತು ವರ್ಷದಿಂದ ಮಾಡ್ತಾ ಇದ್ದೇವೆ. ಸೊ ನಮ್ಮನ್ನು ಫಾಲೋ ಮಾಡಿ ಪ್ರಾಪರಾಗಿ ಸೆಟ್ ಮಾಡಿ ಕೊಡ್ತೇವೆ. So personal asset can be risky. ಅಂದರೆ ನಾರ್ಮಲಿ ನಿಮ್ದು ಏನು ಪರ್ಸ್ನಲ್ ಎಸೆಟ್ ಇದೆಯಾ ಅದೆಲ್ಲವೂ ರಿಸ್ಕಲ್ಲಿರುತ್ತೆ. ಸೊ ಯಾಕಂದ್ರೆ ನೀವೇ ಕಂಪ್ನಿ ಅಂದರೆ ಆಟೋಮೆಟಿಕ್ಲಿ ನಿಮ್ದು ಏನಿದೆ ಅದು ಕಂಪ್ನಿದು, ಕಂಪ್ನಿದು ಏನಿದೆ ಅದು ನಿಮ್ಮದು. ಸೊ ರಿಸ್ಕ್ ಲಾಸ್ ಆಯಿತು, ಏನೇ ಲೀಗಲ್ ಬಂತು ಅಂದರೂ ಕೂಡ ಅದೆಲ್ಲ ನಿಮ್ಮ ಮೇಲೆ ಬರುತ್ತೆ. ಸೊ ಇನ್ನೊಂದೇನೆಂದರೆ, ನನಗೇನಾದ್ರು ಹೊರ ಆಚೆಯಿಂದ ದುಡ್ಡು ತೊಗೋಬೇಕು, ನಾಳೆ ಏನೋ ಒಂದು ದೊಡ್ಡ ಪ್ರಾಜೆಕ್ಟ್ ಬಂದಿದೆ ಸರ್, ನಿಮ್ಮ ಕಂಪ್ನಿ ಫಂಡ್ ಮಾಡ್ತಾರಲ್ಲ, ನಮ್ಮ ಕಂಪ್ನಿಗೆ ಫಂಡ್ ಮಾಡಿಸಿ ಸರ್, ಫಂಡ್ ಮಾಡ್ತೇವೆ, ಇಕ್ವಿಟಿ ಕೊಡ್ತೀರಾ? ಇಕ್ವಿಟಿ ಎಲ್ಲಿಂದ ಇದೆ? ಪ್ರೊಪ್ರೈಟರ್ಶಿಪ್ ಅಲ್ಲ, ಪ್ರೊಪ್ರೈಟರ್ಶಿಪ್ಪಲ್ಲಿ ಇಕ್ವಿಟಿ ಬರಲ್ಲ. ಹಾಗಿದ್ದಾಗ ನೀವು ಆಟೋಮೆಟಿಕ್ಲಿ ನಿಮ್ಮ ಕಂಪನಿಯಿಂದ ಯಾವುದೇ ಥರದ ಇಕ್ವಿಟಿಗಳನ್ನ ಲಿಕ್ವಿಡೇಟ್ ಮಾಡ್ಲಿಕ್ಕೆ ಬರಲ್ಲ. ಹಾಗಿದ್ದಾಗ ನೀವು ಕಂಪ್ನಿನ ಪ್ರೈವೇಟ್ ಲಿಮಿಟೆಡ್ ಮಾಡಿಕೊಂಡು ಅದರ ಇಕ್ವಿಟಿನ ನೀವು ಮತ್ತೆ ಕೊಡ್ಬೋದು. ಇಲ್ಲ ಅಂದರೆ this is normally ಆಗದೇ ಇರೋ ಕೆಲಸಗಳು. ಆಮೇಲೆ ನಾನು ಮುಂಚೆ ಹೇಳಿರೋ ಥರ ನೀವೇನಾದರೂ ನಿಮ್ಮ ತಲೆಯಲ್ಲಿ ಸರ್ ನನ್ನ ಹೆಂಡತಿ ಮಕ್ಕಳಿಗೆ ನಾನು ಬಿಸ್ನೆಸ್ ಮಾಡೋಗ್ತಾನೆ, ನನ್ನ ನೆಕ್ಸ್ಟ್ ಜನ್ರೇಷನ್ ನಾನು ಬಿಸ್ನೆಸ್ ಮಾಡಿಟ್ಟು ಹೋಗ್ತಾ ಇದ್ದೇನೆ. ಲೈಕ್ ಇವಾಗ ಈ ಟಾಟಾಗಳು ಅಂಬಾನಿಗಳೆಲ್ಲ ನೋಡ್ತಾ ಇದ್ದೀರಲ್ಲ, ಒಂದು ಜನ್ರೇಷನ್ ಆದಮೇಲೆ ಇನ್ನೊಬ್ಬರಿಗೆ ಬಂತು, ಅವ್ರ ಮಕ್ಕಳಿಗೆ ಬಂತು, ಅವ್ರ ಮಕ್ಕಳಿಗೆ ಬಂತು, ಈ ಥರದ ಬಿಸ್ನೆಸ್ಗಳು ನಿಮ್ಮಲ್ಲಿ ಆಗಲ್ಲ. ಯಾಕಂದರೆ ಪ್ರೊಪ್ರೈಟರ್ಶಿಪ್ಪಲ್ಲಿ ನಿಮ್ಮ ಜೊತೆನೇ ಕಂಪ್ನಿನೂ ಸತ್ತೋಗುತ್ತೆ. ಸೊ ಹಾಗಾಗಿ ಇದರಲ್ಲಿ ಏನು ಕ್ಯಾರಿ ಫಾರ್ವರ್ಡು ಅಥವಾ ನನ್ನ ಮಕ್ಕಳಿಗೆ ಏನಾದರೂ ಕೊಡ್ತೇನೆ, ಅವ್ರಿಗೆ ಇಷ್ಟೇ ಶೇರ್ ಕೊಡ್ತೇನೆ, not happening. So ಇವಾಗ ಇನ್ಫೋಸಿಸ್ ಕತೆ ನೋಡ್ಬೋದು ನೀವು. ನಾರಾಯಣ ಮೂರ್ತಿ ಅವ್ರ ಹತ್ರ ಶೇರ್ ಇದೆ, ಅವ್ರ ವೈಫ್ ಹತ್ರ ಶೇರ್ ಇದೆ, ಅವ್ರ ಮಕ್ಕಳ ಹತ್ರನೂ ಶೇರ್ ಇದೆ. ಯಾಕೆ? ಅದೊಂದು ಪ್ರೈವೇಟ್ ಲಿಮಿಟೆಡ್ ಕಂಪ್ನಿ ಇದೆ. ಇವಾಗಂತೂ public public listed company, but ಅವ್ರು ಪ್ರೈವೇಟ್ ಲಿಮಿಟೆಡ್ ಇದ್ದಾಗಲೂ ಕೂಡ ಅವರು ಶೇರ್ಸ್ಗಳನ್ನ ಅಲಾಟ್ ಮಾಡ್ಬೋದು. ನೀವು ಹಾಗೇನೆ ಪ್ರೈವೇಟ್ ಲಿಮಿಟೆಡ್ ಇದ್ದಾಗ ಮಾತ್ರ ನೀವು ಇದನ್ನು ಮಾಡ್ಬೋದು. ಪ್ರೊಪ್ರೈಟರ್ ಇದ್ದಾಗ ನಿಮ್ಮ ಜೊತೆನೇ ಕಂಪ್ನಿ ಮುಗಿದು ಹೋಗುತ್ತೆ. ನಿಮ್ಮ ತಲೆಯಲ್ಲಿನ ಅದರ ಆ ವಿಚಾರ ಇದ್ದರೆ ಮುಂದೆ ಬರೋ ವೀಡಿಯೋಲ್ಲಿ ನಾವು ಪ್ರೈವೇಟ್ ಲಿಮಿಟೆಡ್ ಕಂಪನಿ ಬಗ್ಗೆ ಡಿಸ್ಕಸ್ ಮಾಡುವಾಗ ನೀವು ಅದನ್ನು ನೋಡಿಕೊಂಡು ಪ್ರೈವೇಟ್ ಲಿಮಿಟೆಡ್ ಕಂಪನಿನ ರಿಜಿಸ್ಟರ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಬರೋದು, ಇದರಲ್ಲಿ ಒಂದು ಲಿಮಿಟೆಡ್ ಗ್ರೋತ್ ಇದೆ. ಪ್ರೊಪ್ರೈಟರ್ಶಿಪ್ ಅಂದರೆ ನೀವು ಕೋಟಿಗಟ್ಟಲೆ ಟ್ರಾನ್ಸಾಕ್ಷನ್ ಪ್ರೊಪ್ರೈಟರ್ಶಿಪ್ಪಲ್ಲಿ ಮಾಡ್ತೇನೆ ಅನ್ನೋ ಸುಳ್ಳು. ನೀವೇನು ಮಾಡ್ಬೋದು, ಪ್ರೊಪ್ರೈಟರ್ಶಿಪ್ದು ಒಂದು ಲಿಮಿಟ್ ಇದೆ, ಇಪ್ಪತ್ತು ಲಕ್ಷ ಸರ್ವಿಸ್ ಇಂಡಸ್ಟ್ರಿಗೆ, ನಲ್ವತ್ತು ಲಕ್ಷ ಪ್ರಾಡಕ್ಟ್ ಇಂಡಸ್ಟ್ರಿಗೆ. ಸೊ ಪ್ರಾಡಕ್ಟ್ ಏನಾದರೂ ಮ್ಯಾನುಫ್ಯಾಕ್ಚರ್ ಮಾಡಿದೆ, ಏನೋ ಒಂದು ಪ್ರಾಡಕ್ಟ್ ಮಾಡ್ತಾಯಿದ್ದಾರೆ, ಮಸಾಲೆ ಮಾಡ್ತಾಯಿದ್ದಾರೆ, ಏನೋ ಮಾಡ್ತಾಯಿದ್ದಾರೆ, ಆ ಥರದ ಪ್ರಾಡಕ್ಟ್ಗಳಿಗೆ ನೀವು ನಲ್ವತ್ತು ಲಕ್ಷದ ಲಿಮಿಟ್ ಇದೆ. ನಲ್ವತ್ತು ಲಕ್ಷ ಕ್ರಾಸ್ ಆಯಿತು ಒಂದು ವರ್ಷದಲ್ಲಿ, ಒಂದು ಕರೆಂಟ್ ಇಯರ್ ಅಂತ ಏನು ಹೇಳ್ತೀವಲ್ಲ, ಏಪ್ರಿಲ್ದಿಂದ ಮಾರ್ಚ್ವರೆಗೂ ಆ ಗ್ಯಾಪಲ್ಲಿ ನಿಮ್ದು ಏನಾದರೂ ಟರ್ನ್ ಓವರು ನಲ್ವತ್ತು ಲಕ್ಷದ ಮೇಲೆ ಹೋಯಿತು ಅಂದರೆ ನೀವು ಅದನ್ನು ಪ್ರೈವೇಟ್ ಲಿಮಿಟೆಡ್ ಕಂಪ್ನಿನ ಕನ್ವರ್ಟ್ ಮಾಡಲೇಬೇಕು. That's a rule. ಯಾರು ಮಾಡಿರೋದು? ಗೌರ್ಮೆಂಟ್ ಆಫ್ ಇಂಡಿಯಾ ಮಾಡಿರೋದು, ನಾನಲ್ಲ. ಇನ್ನೊಂದು ಬಂದು ಸರ್ವಿಸ್ ಇಂಡಸ್ಟ್ರಿ. ನೀವೇನಾದರೂ ಸರ್ವಿಸಲ್ಲಿ ಎಕ್ಸ್ಪೋರ್ಟ್ ಮಾಡ್ತಾ ಇದ್ದೀರಾ, ಸರ್ವಿಸ್ ಏನೋ ಪ್ರಾಡಕ್ಟ್ ಡೀಲ್ ಮಾಡ್ತಾ ಇದ್ದೀರಾ, ಬಟ್ ನಿಮಗೆ ಇಪ್ಪತ್ತು ಲಕ್ಷ ಆಲ್ರೆಡಿ ಬಂದಿದೆ, ಅದೇ ಏಪ್ರಿಲ್ ಟು ಮಾರ್ಚ್ ಕ್ಯಾಲೆಂಡರಲ್ಲಿ. ಸೊ ಹಾಗೆ ಬಂದಾಗ ನಿಮ್ದು ಏನಾದರೂ ಇಪ್ಪತ್ತು ಲಕ್ಷ ಕ್ರಾಸ್ ಆಗಿತ್ತು ಅಂದರೆ ಮತ್ತೆ ನಿಮಗೆ ಅದನ್ನು ಪ್ರೈವೇಟ್ ಲಿಮಿಟೆಡ್ ಕಂಪ್ನಿ ಮಾಡಲೇಬೇಕಾಗುತ್ತೆ ಫಾರ್ ಸರ್ವಿಸ್ ಇಂಡಸ್ಟ್ರಿ. ಇಪ್ಪತ್ತು ಲಕ್ಷ ಸರ್ವಿಸ್ಗೆ, ಫಾ ನಲ್ವತ್ತು ಲಕ್ಷ ಪ್ರಾಡಕ್ಟ್ಗೆ. ಇದನ್ನು ನೆನ್ಪಿಟ್ಕೊಳ್ಳಿ. ಇದನ್ನು ಇವಾಗ ಏನಾದರೂ ವೀಡಿಯೋ ಅಪ್ಲೋಡ್ ಆಗಿದ್ದು ಸ್ವಲ್ಪ ದಿನದಲ್ಲೇ ನೋಡ್ತಾ ಇದ್ದರೆ ಮೇ ಬಿ ಇದೇ ರೂಲ್ಸೇ ಸೇಮ್ ಇರುತ್ತೆ. ಗೋರ್ಮೆಂಟ್ಗಳು ಮೇಲೆ ಕೆಳಗೆ ಮಾಡ್ತಾ ಇರ್ತಾರೆ. ಸೊ ನಾಳೆ ಬಂದು ಸರ್ ನೀವು ಹೀಗೆ ಹೇಳಿದ್ರಿ ಅನ್ನೋದು ಅನ್ಬೇಡಿ, ಯಾಕೆ ಗೌರ್ಮೆಂಟ್ ಏನು ಹೇಳ್ತಾರೆ ಅದನ್ನೇ ನಾನು ಇವಾಗ ಹೇಳ್ತಾ ಇರೋದು, ನಾಳೆ ಚೇಂಜ್ ಆಗ್ಬೋದು. ಹಾಗೇನಾದರೂ ಆದರೆ ದಯಮಾಡಿ ನಿಮ್ಮ ಸಿ ಎ ಜೊತೆ ಮಾತಾಡಿ. ಇವಾಗಲೇ ಮಾತಾಡ್ತಾ ಇದ್ದರೆ then obviously ನಾನು ಹೇಳಿರೋದೇ ಕರೆಕ್ಟ್ ಇದೆ, ಇದನ್ನೇ ಫಾಲೋ ಮಾಡಿ. ಆಮೇಲೆ ನಾರ್ಮಲಿ ಈ ಪ್ರೊಪ್ರೈಟರ್ಶಿಪ್ ಕಂಪನಿಗಳನ್ನ ಜನ ಹೇಗೆ ಅಂದ್ಕೊಳ್ತಾರೆ ಅಥವಾ ಏನು ಅಂದ್ಕೊಳ್ಬೋದು, ಇದು ಒಂದು ಅನ್ಆರ್ಗನೈಸ್ಡ್ ಕಂಪನಿ ಅಂತಲೇ ಅಂದ್ಕೊಳ್ತಾರೆ. ಒಬ್ಬರೇ ಕಂಪನಿ, ನೀವೇ ಓನರು, ನಿಮ್ಮದೇ ಕಂಪನಿ, ನೀವೇ ಡಿಸಿಷನ್ ಮೇಕರು, ಇದರಲ್ಲಿ ಏನೂ ಡಿಫ್ರೆನ್ಸ್ ಇಲ್ಲ. ತುಂಬ ಕ್ಲಿಯರಾಗಿ ಅಂದ್ಕೊಂಬಿಡಿ. ಇದನ್ನು ಕಂಪನಿ ಥರ ಅನ್ಕೋಬೇಕು ಸರ್ ಅಂದರೆ ಪ್ರೈವೇಟ್ ಲಿಮಿಟೆಡ್ ಕಂಪ್ನಿನೇ ಆಗಬೇಕು ಹೊರತು ಪ್ರೈವೇಟ್ ಲಿಮಿಟೆಡ್ ಕಂಪ್ನಿಯಲ್ಲಿ ಒಂದು ಇಬ್ಬರಾದರೂ ಮಿನಿಮಮ್ ಇರ್ತಾರೆ. ಸೊ ಅಟ್ಲೀಸ್ಟ್ ಅವಾಗಾದರೂ ಒಂದು ಸ್ವಲ್ಪ ಪರ್ಸೆಪ್ಷನ್ ಚೇಂಜ್ ಆಗುತ್ತೆ ಹೊರತು ನಿಮ್ಮ ಬಿಸ್ನೆಸ್ ಮಾಡಲ್ ಏನು ಚೇಂಜ್ ಆಗಲ್ಲ. ಅಲ್ಲಾದರೂ ಕೂಡ ನೀವೇ ಡಿಸೈಡ್ ಮಾಡೋದು, ನೀವೇ ಬಿಸ್ನೆಸ್ ಮಾಡೋದು. ಡಾಕ್ಯುಮೆಂಟ್ಸ್ ಯಾವ್ದ್ಯಾವ್ದು ಬೇಕು, ಏನೇನು ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ? ಪ್ಯಾನ್ ಕಾರ್ಡ್, ಆಧಾರ್ ಕಾರ್ಡ್. ಒಂದು ಅರ್ಥ ಇಟ್ಕೊಳ್ಳಿ. ಇವಾಗ ಕೆಲವೊಂದು ಸಾರಿ ನನ್ನ ಪ್ಯಾನ್ ಕಾರ್ಡಲ್ಲಿ ರೋಹಿತ್ ಭಾಯಿ ದೇಸಾಯಿ ಅಂತ ಇರುತ್ತೆ, ಆಧಾರ್ ಕಾರ್ಡಲ್ಲಿ ರೋಹಿತ್ ದೇಸಾಯಿ ಅಂತ ಇರುತ್ತೆ. ಆಟೋಮೆಟಿಕ್ಲಿ ಏನಾಗ್ಬಿಡುತ್ತೆ, ಇವಾಗ ರೋಹಿತ್ ಭಾಯಿ ದೇಸಾಯಿ, ರೋಹಿತ್ ದೇಸಾಯಿ ಎರಡು ನಿಮಗೆ ಸೇಮ್ ಇರ್ಬೋದು, ಬಟ್ ಗೌರ್ಮೆಂಟಿಗಲ್ಲ. ಡಾಕ್ಯುಮೆಂಟ್ ವೈಸ್ ಇವರಿಬ್ಬರು ಬೇರೆ. So first PAN card, Aadhaar card ಒಂದು ಅಕ್ಷರ ಹೆಚ್ಚು ಕಡಿಮೆ ಇಲ್ಲದೆ ಅದನ್ನು ಎಕ್ಸಾಕ್ಟ್ ಮ್ಯಾಚ್ ಮಾಡಿ. ಇಲ್ಲದೆ ಹೋದರೆ ನಿಮ್ಗೆ ಕಷ್ಟ ಆಗುತ್ತೆ. ಸೆಕೆಂಡ್, ಇದರಲ್ಲಿ ನಿಮಗೇನು ತುಂಬ ಖರ್ಚಿಲ್ಲ. ಒಂದು ಜಿ ಎಸ್ ಟಿ ರಿಜಿಸ್ಟ್ರೇಷನ್, ಒಂದು ಉದ್ಯಮ ಆಧಾರ್. ಉದ್ಯಮ ಆಧಾರ್ ನಿಮಗೆ ಫ್ರೀಯಾಗಿ ಸಿಗುತ್ತೆ, ಜಿ ಎಸ್ ಟಿನೂ ಹೆಚ್ಚಾಗಿ ಫ್ರೀಯಾಗಿ ಸಿಗುತ್ತೆ. ಸಿ ಎಗಳು ಎಷ್ಟು ಚಾರ್ಜ್ ಮಾಡ್ತಾರೆ ನೋಡ್ಕೊಳ್ಳಿ. ಮಿನಿಮಮ್ ಚಾರ್ಜ್ ಎಷ್ಟಿರ್ಬೋದು ಸರ್? ಮೂರರಿಂದ ಐದು ಸಾವಿರ, ರೈಟ್? ಅದರಲ್ಲಿ ಮತ್ತೆ ಬೇರೆ ಏನಾದರೂ ಕಂಪ್ಲಯನ್ಸಸ್ಸು ಅದು ಇದು ಎಲ್ಲ ಬೇಕಾ? ಅದನ್ನ ಬಗ್ಗೆ ನಾನು ಆಮೇಲೆ ಹೇಳ್ತೇನೆ. ಸೊ ಪ್ರೂಫ್ ಆಫ್ ಅಡ್ರೆಸ್ ಏನು ಬೇಕು ಸರ್? ಡಾಕ್ಯುಮೆಂಟ್ಸ್ ಏನೇನು ಕೊಡಬೇಕು? ಪ್ರಾಪರ್ಟಿ ಟ್ಯಾಕ್ಸ್ ರಿಸಿಟು, ನಿಮ್ಮದೇ ಸ್ವಂತ ಮನೆ ಇದ್ದರೆ, ಮುನ್ಸಿಪಾಲ್ಟಿ ಖಾತಾ, ಆಮೇಲೆ ನಿಮ್ಮ ಎಲೆಕ್ಟ್ರಿಸಿಟಿ ಬಿಲ್ಲು ನಿಮ್ಮ ಹೆಸರು ಮೇಲೆ ಇದ್ದರೆ ವೆಲ್ ಆ್ಯಂಡ್ ಗುಡ್. ಅದು ಬಿಟ್ಟು ಇಲ್ಲ ಸರ್ ನನ್ನ ಬಾಡಿಗೆ ಮನೆ ಸರ್, ನಾನು ಮನೆ ಮೇಲೆ ರಿಜಿಸ್ಟರ್ ಮಾಡ್ಕೋಬೇಕು. ಓಕೆ, ನೀವೇನು ಮಾಡ್ಬೋದು, ರೆಂಟ್ ಅಗ್ರಿಮೆಂಟಲ್ಲಿ ಒಂದು ಅಬ್ಜೆಕ್ಷನ್ ಬರೆದಿರ್ತಾರೆ, the property should not be use for business purposes ಅಂತ ಹೇಳಿ. ಆ ಥರ ಏನಾದರೂ ನಿಮ್ಮ ಅಗ್ರಿಮೆಂಟಲ್ಲಿದ್ದರೆ ದಯಮಾಡಿ ಹೋಗಿ ನಿಮ್ಮ ಓನರ್ ಜೊತೆ ಮಾತಾಡ್ಕೊಳ್ಳಿ. ಸರ್ ಇದು ಒಂದು ಕ್ಲಾಸ್ ಹಾಕಿದ್ದೀರಾ, ಇದನ್ನು ಸ್ವಲ್ಪ ತೆಗೆದುಕೊಡಿ, ತೆಗೆಸ್ಕೊಳ್ಳಿ, ಅದನ್ನು ತೊಗೊಳ್ಳಿ. ನೆಕ್ಸ್ಟ್ ಬರೋದೇನು, ಕೆಲವೊಮ್ಮೆ ಒಂದು ಇಲ್ಲ ಅಂದರೆ ಎನ್ ಒ ಸಿ ತೊಗೊಳ್ಳಿ, ಒಂದು ಎನ್ ಒ ಸಿ ಲೆಟರ್ ಕೂಡ ಅಟ್ಯಾಚ್ ಮಾಡಿದರೆ ನಿಮ್ಮ ಸಿ ಎಗಳನ್ನ ಮುಂದೆ ಪ್ರೊಸೆಸ್ ಮಾಡ್ತಾರೆ. ಒಂದು ಸರಿ ಅದು ಅಪ್ಲಿಕೇಶನ್ ಆದಮೇಲೆ ಆ ಸರ್ಟಿಫಿಕೇಟ್ ತೊಗೊಂಡು ಬ್ಯಾಂಕಿಗೆ ಹೋಗಿ ಬ್ಯಾಂಕದೊಂದು ರಿಜಿಸ್ಟ್ರೇಷನ್ ಬ್ಯಾಂಕ್ ಅಕೌಂಟ್ ಓಪನ್ ಮಾಡಿಸಿ, ಕರೆಂಟ್ ಅಕೌಂಟು ಕಂಪ್ನಿ ಹೆಸರ ಮೇಲೆ, ಪ್ರೊಪ್ರೈಟರ್ ಹೆಸರು ನಿಮ್ಮದೇ ಇರುತ್ತೆ. ಸೊ ಅದರಲ್ಲಿ ನಿಮ್ಗೆ ಏನಾದರೂ ಶಾಪು ಮತ್ತು ಎಸ್ಟಾಬ್ಲಿಷ್ಮೆಂಟು, ಆಫೀಸ್ ಆಲ್ರೆಡಿ ಇದೆ ಸರ್, ಬೇರೆ ಬಿಸ್ನೆಸ್ ಮಾಡ್ತಾ ಇದ್ವಿ, ಅದೇ ಆಫೀಸಲ್ಲೇ ಇನ್ನೊಂದು ರಿಜಿಸ್ಟರ್ ಮಾಡಬೇಕು, ಮಾಡ್ಬೋದು. ಅಲ್ಲಿ ನಿಮಗೆ ಶಾಪ್ ಆ್ಯಂಡ್ ಎಸ್ಟಾಬ್ಲಿಷ್ಮೆಂಟ್ ಲೈಸೆನ್ಸು ಕೂಡ ಸಿಕ್ಬಿಡುತ್ತೆ. ಅದೇ ಈ ಕಂಪನಿ ಹೆಸರ ಮೇಲೆ ಅದನ್ನೇ ತೊಗೊಳ್ಳಿ, ಸ್ಟಾರ್ಟ್ ಮಾಡ್ಕೊಳ್ಳಿ. ಅದರ ಜೊತೆಗೆ ಪ್ರೂಫ್ ಆಫ್ ಬಿಸ್ನೆಸ್ ಯಾವುದೇ ಟೂ ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ, ಅದನ್ನು ಯಾವ್ದು ಬೇಕೋ ಬ್ಯಾಂಕ್ ಅಕೌಂಟಿಗೆ ಕೊಡಿ.
ನಿಮ್ಮ ಜಿ ಎಸ್ ಟಿ ಸರ್ಟಿಫಿಕೇಟು ಮತ್ತು ಉದ್ಯಮ ಆಧಾರ್, ಒಂದು I C ಏನಾದರೂ ಮಾಡಿಕೊಟ್ರೆ ಅದು ಎರಡನ್ನೂ ಕೊಟ್ಟು ಬ್ಯಾಂಕ್ ಅಕೌಂಟ್ ಓಪನ್ ಮಾಡಿಸ್ಕೊಳ್ಳಿ. ಆಮೇಲೆ ಜಿ ಎಸ್ ಟಿಯಲ್ಲಿ ನಿಮಗೆ ಸ್ವಲ್ಪ ದಿನದಲ್ಲೇ ಬ್ಯಾಂಕ್ ಅಕೌಂಟ್ ಲಿಂಕ್ ಮಾಡೋದು ಟೈಮ್ ಇರುತ್ತೆ, ಹದಿನೈದು ದಿನ, ಇಪ್ಪತ್ತು, ಹದಿನೈದು, ಹದಿನಾಲ್ಕು ಅಥವಾ ಹದಿನೈದು ದಿನ ಇರುತ್ತೆ. ಆ ಟೈಮಲ್ಲಿ ನೀವು ಏನು ಇವ ಮೂವತ್ತು ದಿನ ಮಾಡಿದ್ದಾರೆ ಅಂತ ಕೇಳ್ಪಟ್ಟೆ, ಬಟ್ ಎಕ್ಸಾಕ್ಟ್ಲಿ ಗೊತ್ತಿಲ್ಲ, ಸಿ ಎ ಜೊತೆ ಕನ್ಫರ್ಮ್ ಮಾಡ್ಕೊಳ್ಳಿ. ಅಷ್ಟು ದಿನದಲ್ಲೇ ನೀವು ಅದನ್ನು ಬ್ಯಾಂಕ್ ಅಕೌಂಟ್ನ ಮತ್ತೆ ತಿರ್ಗಾ ಜಿ ಎಸ್ ಟಿ ಜೊತೆ ಲಿಂಕ್ ಮಾಡಬೇಕು. ನೆಕ್ಸ್ಟ್ ಬರೋದು additional requirement for G S T property. ಒಂದು ಕ್ಯಾನ್ಸಲ್ ಚೆಕ್. ಕ್ಯಾನ್ಸಲ್ ಚೆಕ್ ಅಂದರೆ ಬ್ಯಾಂಕ್ ಜನ ಹೋಗ್ಬಿಟ್ಟು ಗೂಗಲಲ್ಲಿ ಸರ್ಚ್ ಮಾಡ್ತಾರೆ, sir what is cancel cheque ಅಂತ. ಕ್ಯಾನ್ಸಲ್ ಚೆಕ್ ಅಂದರೆ ಏನೂ ಅಲ್ಲ, ಚೆಕ್ ಮೇಲೆ ಕ್ಯಾನ್ಸಲ್ ಅಂತ ಬರೆಯೋದನ್ನೇ ಕ್ಯಾನ್ಸಲ್ ಚೆಕ್ ಅಷ್ಟೇ. ಒಂದು ಚೆಕ್ ತೊಗೊಳ್ಳಿ, ಚೆಕ್ ಲೀಫ್ ಏನು ಬ್ಯಾಂಕ್ದಿಂದ ಚೆಕ್ ಬುಕ್ ಬರುತ್ತೆ, ಒಂದು ಲೀಫ್ ಮೇಲೆ, ಲೀಫ್ ಅಂದರೆ ಒಂದು ಚೆಕ್ ಲೀಫ್, ಅದನ್ನು ಕಾಟ್ ಹಾಕಿ ಅದರ ಮೇಲೆ ಕ್ಯಾನ್ಸಲ್ ಅಂತ ಬರೀರಿ, ಅದೇ ಕ್ಯಾನ್ಸಲ್ ಚೆಕ್, ಬೇರೆ ಏನೂ ಡಿಫ್ರೆನ್ಸ್ ಇಲ್ಲ ಅದು. ಅದಾದಮೇಲೆ ಡಿಕ್ಲರೇಷನ್ ಮತ್ತು ಅಥೆಂಟಿಕೇಷನ್ಸ್ ಏನಾದರೂ ಜಿ ಎಸ್ ಟಿದವ್ರು ಏನು ಮಾಡ್ತಾರೆ, ಶೋಕಾಸ್ ನೋಟಿಸ್ ಕಳಿಸ್ತಾರೆ ನಿಮ್ಮ ಡ್ಯಾಶ್ಬೋರ್ಡ್ಗೆ. ಇಲ್ಲ ನೀವು ರಿಜಿಸ್ಟ್ರೇಷನ್ ಅಪ್ಲೈ ಮಾಡಿದಾಗ ಅವ್ರು ಒಂದು ಶೋಕಾಸ್ ನೋಟಿಸ್ ಕಳಿಸ್ತಾರೆ, ಈ ಥರ ಕಂಡೀಷನ್ಸ್ ಇದೆ, ಏನು ಮಾ ಇದಕ್ಕೆ ಏನು ಕ್ಲಾರಿಫಿಕೇಷನ್ ಬೇಕು ಕೊಡಬೇಕಂತ. ಸೊ ಅದಕ್ಕೆ ಏನಿರುತ್ತೆ, ಅವ್ರು ಏನೋ ಒಂದು ಡಿಕ್ಲರೇಷನ್ ಕೇಳಿರ್ತಾರೆ, ಅಥವಾ ಎನ್ ಒ ಸಿ ಕೇಳಿರ್ತಾರೆ, ಮತ್ತೊಂದು ಏನೋ ಕೇಳ್ತಾರೆ, ಅದನ್ನು ಏನೇನು ಬೇಕೋ ಅದನ್ನು ಕ್ಲಾರಿಫಿಕೇಷನ್ ಕೊಡಿ, ಅವ್ರು ಜಿ ಎಸ್ ಟಿ ಅಪ್ರೂವ್ ಮಾಡ್ತಾರೆ. ಸೊ ಜಿ ಎಸ್ ಟಿ ಏನೋ ತುಂಬ ದೊಡ್ಡ ಕೆಲಸ ಏನಲ್ಲ. Okay, steps to register solo proprietorship. Normally ಏನು ಒಂದು ಪ್ಯಾನ್ ಕಾರ್ಡ್, ಆಧಾರ್ ಕಾರ್ಡ್ ನಿಮ್ಮ ಹತ್ರ ಇರಬೇಕು, ಇಲ್ಲ ಅಂದರೆ ಮಾಡಿಸ್ಕೊಳ್ಳಿ. ಪ್ಯಾನ್ ಕಾರ್ಡ್ ಯಾರು ಮಾಡಿಕೊಡ್ತಾರೆ, ಸಿ ಎನೇ ಮಾಡಿಕೊಡ್ತಾರೆ. ಆಧಾರ್ ಕಾರ್ಡ್ ಏನಿದೆ ನಾರ್ಮಲಿ ಬೆಂಗಳೂರು ಒನ್ನು ಈ ಥರದ್ದು ಯಾವುದು ನಿಮ್ಮ ನೀವು ಎಲ್ಲಿಂದ ನೋಡ್ತಾ ಇದ್ದೀರಾ ವೀಡಿಯೋ, ಅಲ್ಲಿ ಹೋಗಿ ಒಂದು ಯಾವುದೋ ಆಧಾರ್ ಸೆಂಟರ್ ಎಲ್ಲಿದೆ ನೋಡಿಕೊಂಡು ಅಲ್ಲಿ ಹೋಗಿ ರಿಜಿಸ್ಟರ್ ಮಾಡ್ಕೊಳ್ಳಿ. So register for G S T ಒಂದು ಟರ್ನ್ ಓವರ್ ಎಕ್ಸೈಡ್ ಆಗಬಾರ್ದು, ನಲ್ವತ್ತು ಲಕ್ಷದ ಒಳಗಡೆ ಇರಬೇಕು ಪ್ರಾಡಕ್ಟ್ ಆದರೆ, ಇಪ್ಪತ್ತು ಲಕ್ಷ ಸರ್ವಿಸ್ ಒಳಗಡೆ. ಒಂದು ಕರೆಂಟ್ ಅಕೌಂಟ್ ಓಪನ್ ಮಾಡ್ಕೊಳ್ಳಿ ನಿಮ್ಮ ಹೆಸರ ಮೇಲೆ, ಕಂಪ್ನಿ ಹೆಸರ ಮೇಲೆ. ಸೊ ಅದಾಗುತ್ತೆ. ಅದಾದಮೇಲೆ ಶಾಪ್ ಶಾಪು ಮತ್ತು ಎಸ್ಟಾಬ್ಲಿಷ್ಮೆಂಟ್ ಸರ್ಟಿಫಿಕೇಟ್ ಏನಾದರೂ ಬೇಕು ಅಂದರೆ ಮಾತ್ರ ತೊಗೊಳ್ಳಿ. ಮನೆ ಮನೆಯಲ್ಲಾದರೆ ಶಾಪು ಮತ್ತು ಎಸ್ಟಾಬ್ಲಿಷ್ಮೆಂಟ್ ಸರ್ಟಿಫಿಕೇಟ್ ಬೇಕಾಗಲ್ಲ. ಅದಾದಮೇಲೆ ಉದ್ಯಮ ಆಧಾರ್ ಮತ್ತು ಎಮ್ ಎಸ್ ಸಿ ಸರ್ಟಿಫಿಕೇಟ್, ಅದು ನಾರ್ಮಲಿ ನೀವು ಕೂಡ ಮಾಡ್ಕೋಬೋದು, ಇಲ್ಲಾಂದರೆ ಫ್ರೀಯಾಗೂ ಸಿಗುತ್ತೆ, ಇಲ್ಲ ನೀವು ಸಿ ಎ ಹೇಳಿದ್ರೆ ಮಾಡಿಕೊಡ್ತಾರೆ. ಸೊ ಇದರಲ್ಲಿ ಕಂಪ್ಲೈನ್ಸಸ್ ಕಡಿಮೆ ಕಡಿಮೆ ಅಂದರೆ ಎಷ್ಟು ಕಡಿಮೆ? ಓಕೆ, I T R ಅಂತೂ ಫೈಲ್ ಮಾಡಲೇಬೇಕು, I T R three ಅಥವಾ I T R four. ನೀವು ಯಾವ ಬಿಸ್ನೆಸ್ಸಲ್ಲಿದ್ದೀರಾ ನೋಡಿಕೊಂಡು ನಿಮ್ಮ ಸಿ ಎ ಅದನ್ನು ಹೆಲ್ಪ್ ಮಾಡ್ತಾರೆ. ಏನಿಲ್ಲ, ನಿಮ್ಮ ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಟ್ಬಿಡಿ, ನಿಮ್ಮ ಪರ್ಸ್ನಲ್ ಬ್ಯಾಂಕು, ನಿಮ್ಮ ಬಿಸ್ನೆಸ್ದು ಕರೆಂಟ್ ಅಕೌಂಟ್ ಬ್ಯಾಂಕ್ ಸ್ಟೇಟ್ಮೆಂಟು ಆ ವರ್ಷದ ಏಪ್ರಿಲ್ ಒಂದರಿಂದ ಮಾರ್ಚ್ ಮೂವತ್ತೊಂದರವರೆಗೂ ಅದನ್ನು ಡೌನ್ಲೋಡ್ ಮಾಡಿ ಅವ್ರು ಕೊಟ್ಟರೆ ಅವರೆಲ್ಲ ಫೈಲ್ ಮಾಡ್ಕೊಳ್ತಾರೆ. ಇನ್ನೊಂದು ಕಂಪ್ಲೈನ್ಸಸ್ ಏನಿದೆ ಅಂದರೆ ಇಲ್ಲಿ ಅರ್ಥ ಮಾಡ್ಕೊಳ್ಳಿ ಲಕ್ಷ, ಜಿ ಎಸ್ ಟಿ ಫೈಲಿಂಗ್ ಇದ್ದಾಗ ಒಂದು ನೀವು ತಿಂಗಳಕ್ಕೂ ಫೈಲ್ ಮಾಡ್ಬೋದು, ಇಲ್ಲಾಂದರೆ ಮೂರು ತಿಂಗಳಕ್ಕೂ ಮಾಡ್ಬೋದು, ಕ್ವಾರ್ಟರ್ಲಿ ಅಂತ ಹೇಳ್ತೇವೆ. ಸೊ ಮೂರು ತಿಂಗಳಿಗೆ ಮಾಡೋದಾದರೆ ಸ್ವಲ್ಪ ದುಡ್ಡು ಖರ್ಚು ಕಡಿಮೆ ಆಗುತ್ತೆ, ಒಂದು ಐದಾರು ಸಾವಿರ ರೂಪಾಯಿದಲ್ಲಿ ಕೆಲಸ ಆಗುತ್ತೆ. ಯಾಕಂದರೆ ಈ ಸಿ ಎಗಳು ಏನು ಮಾಡ್ತಾರೆ, ಇವರು ಫೈಲಿಂಗಿಗೆ ದುಡ್ಡು ತೊಗೊಳ್ತಾರೆ. ಈ ತಿಂಗಳ ಫೈಲಿಂಗ್ ಅಂದರೆ ಎಷ್ಟು ಫೈಲಿಂಗ್ ಆಗುತ್ತೆ? ಒಂದು ತಿಂಗಳದ್ದು ಜಿ ಎಸ್ ಟಿ ಫೈಲಿಂಗ್ ಅಂದರೆ ಎರಡು ಫೈಲ್ಗಳು ಬರುತ್ತೆ, ರೈಟ್? ಸೊ ಎರಡು ಜಿ ಎಸ್ ಟಿ ಫೈಲಿಂಗ್ ಅಂದರೆ ಒಂದು ಐದುನೂರು ರೂಪಾಯಿ ಒಂದಕ್ಕಂದ್ರೂ ಕೂಡ ಸಾವಿರ ರೂಪಾಯಿ ತೊಗೊಳ್ತಾರೆ, ರೈಟ್? ಅದೇ ನೀವು ಮೂರು ತಿಂಗಳಿಗೆ ಒಂದು ಸರಿ ಮಾಡಿಸ್ತಾ ಇದ್ದೀರಾ, ಹನ್ನೆರಡು ತಿಂಗಳು, ಮೂರು ತಿಂಗಳಂದರೆ ನಾಲ್ಕು ಸರಿ ಮಾಡಿಸ್ಬೇಕಾಗತ್ತೆ. ನಾಲ್ಕರಲ್ಲಿ ನಾಲ್ಕು ಸರಿ ಮಾಡಿಸುವಾಗ ಎಂಟು ಫೈಲ್ ನೀವು ಮಾಡಿಸ್ಬೇಕು. ಎಂಟಕ್ಕಂದರೆ ಎಷ್ಟಾಗುತ್ತೆ? ನಾಲ್ಕು ಸಾವಿರ ರೂಪಾಯಿ. ಮೇಲೆ ಅದು ಇದು ಖರ್ಚುಗಳೆಲ್ಲ ಸೇರಿದರೆ ಒಂದು ಆರು ಸಾವಿರ ರೂಪಾಯಿ ಮ್ಯಾಕ್ಸಿಮಮ್. ವರ್ಷಕ್ಕೆ ಆರು ಸಾವಿರ ರೂಪಾಯಿ ಖರ್ಚಲ್ಲಿ ನಿಮ್ಮ G S T returns file ಆಗುತ್ತೆ. ಇಲ್ಲ ಸರ್, ನಮ್ಮದು ಪರ್ಚೇಸ್ ಎಲ್ಲ ತುಂಬ ಇದೆ, ನಾವು ಹೇಗೆ ಮಾಡೋದು? ಹಾಗಿದ್ದರೆ ನೀವು ಏನು ಮಾಡೋಕ್ಕೆ ಬರಲ್ಲ, ನೀವು ತಿಂಗಳದಲ್ಲೇ ಮೇಂಟೈನ್ ಮಾಡಲೇಬೇಕಾಗತ್ತೆ, ಬೇರೆ ಆಪ್ಷನ್ ಇಲ್ಲ ಅದಕ್ಕೆ. ಇನ್ನೊಂದು ಆಪ್ಷನ್ ಏನಿದೆ, ಟಿ ಡಿ ಎಸ್ ಏನಾದರೂ ನಿಮ್ಗೆ ಬೇಕಾ ನೋಡಿ. ಟಿ ಡಿ ಎಸ್ ಏನಾದರೂ ಆ ಲೆವೆಲಲ್ಲಿ ಇಲ್ಲ ಟ್ರಾನ್ಸಾಕ್ಷನ್ಸ್ ಅಂದರೆ ಅವಶ್ಯಕತೆಗಳಿಲ್ಲ, ಅದು ನಾರ್ಮಲಿ ನಿಮ್ಮ ಸಿ ಎ ಅಡ್ವೈಸ್ ಮಾಡ್ತಾರೆ. ಇಂಡಸ್ಟ್ರಿ ಸ್ಪೆಸಿಫಿಕ್ ಕಂಪ್ಲಯನ್ಸಸ್ ಏನಾದರೂ ಇತ್ತು ಸರ್, ನೀವು ಮಾಡೋ ಇಂಡಸ್ಟ್ರಿಯಲ್ಲಿ ಏನಾದರೂ ಎಫ್ ಎಸ್ ಎಸ್ ಐ ಇರ್ಬೋದು, ಅದೇ ಇರ್ಬೋದು, ಇದು ಇವೆಲ್ಲ ಬೇಕು ಅಂದರೆ ಜಿ ಎಸ್ ಟಿ ಮ್ಯಾಂಡೇಟರಿ ಇರುತ್ತೆ. ಅದು ಯಾವ ಕಂಪ್ಲಯನ್ಸಸ್ ಅಂಡರ್ ಬರುತ್ತೆ ನೋಡಿಕೊಂಡು ನಿಮ್ಮ ಸಿ ಎ ಅಡ್ವೈಸ್ ಮಾಡ್ತಾರೆ, ಅದರ ಪ್ರಕಾರ ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ಸೊ ಇವಾಗ ಯಾರಿಗೆ end of the day proprietorship ಬೇಕು? ಸರ್ ನನ್ನದೇ ಕಂಟ್ರೋಲು, ಒಂದು ಐದಾರು ತಿಂಗಳು ನನಗೇನು ಗೊತ್ತಿಲ್ಲ, ನಾನೇನು ಕಲಿಯೋದ್ರಲ್ಲಿದ್ದೇನೆ, ಈ ಕಂಪ್ನಿ ರಿಜಿಸ್ಟರ್ ಮಾಡ್ಕೊಳ್ತೇನೆ, ಬಟ್ ಯಾವ ಕಂಪ್ನಿ ಮಾಡ್ಕೊಳ್ಳಿ? ಪ್ರೊಪ್ರೈಟರ್ಶಿಪ್ ಮಾಡ್ಕೊಳ್ಳಿ. ಸರ್ ಏನು ಇವಾಗಂತೂ ಯಾರ್ದು ದುಡ್ಡು ಕೇಳ್ತಾ ಇಲ್ಲ, ನನ್ನದೇ ಸ್ವಂತ ದುಡ್ಡು ಹಾಕ್ತಾ ಇದ್ದೇನೆ, ಮುಂದೆ ಬಂದರೆ ನೋಡ್ತೇನೆ, ಹಾಗಿದ್ರೆ ನೀ ಪ್ರೊಪ್ರೈಟರ್ಶಿಪ್ ಸ್ಟಾರ್ಟ್ ಮಾಡಿ. ಸರ್ ನನಗೊಂದು ಬೇಸಿಕ್ ಐಡಿಯಾ ಇದೆ, ನಾನು ಸ್ಟಾರ್ಟ್ ಮಾಡ್ತೇನೆ, ಒಂದು ಸ್ವಲ್ಪ ಟರ್ನ್ ಓವರ್ ಆದರೂ ಆಗ್ಬೋದು, ಬಟ್ ನಲ್ವತ್ತು ಲಕ್ಷ ಎಲ್ಲ ಆಗಲಿಕ್ಕಿಲ್ಲ, ಸ್ವಲ್ಪ ನೋಡ್ತೇನೆ, ಪ್ರೊಪ್ರೈಟರ್ಶಿಪ್ ರಿಜಿಸ್ಟರ್ ಮಾಡ್ಕೊಳ್ಳಿ. ಸರ್ ರಿಸ್ಕ್ ಇದೆಯಲ್ಲ, ನಾನು ಹೇಗೆ? ಏನು ತಲೆ ಕೆಡಿಸ್ಕೋಬೇಡಿ, ಆ ಥರದ್ದು ಏನೇ ನೀವು ಕೆಲಸ ಮಾಡೋ ಮುಂಚೆ ಒಂದು ಸಲ ನಮ್ಮ ಹತ್ರ ಕನ್ಸಲ್ಟ್ ಮಾಡ್ಕೊಳ್ಳಿ, ನೀವು ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ, ಏನೂ ತೊಂದರೆಗಳಾಗಲ್ಲ. ನೈಂಟಿ ನೈನ್ ಪರ್ಸೆಂಟ್ ಅಂತೂ ಏನೂ ತೊಂದರೆ ಆಗಲ್ಲ. ನೀವಾಗೆ ಹೋಗ್ಬಿಟ್ಟು ಯಾರೋ ಕುತ್ತಿಗೆ ಕೊಟ್ಟು ಕೈ ಕೊಯ್ರಿ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಕೊಯ್ತಾರೆ. ಸೊ ಅದನ್ನು ಹುಷಾರಾಗಿ ಇಟ್ಕೊಳ್ಳಿ. ಜನ ಹೋಗ್ಬಿಟ್ಟು ನಾವು ಮ್ಯಾ ಅಂತಂದರೆ ಕಟ್ ಮಾಡೋದು ಕನ್ಫರ್ಮೇ. ಸೊ ಹಾಗಾಗಿ ಹುಷಾರಾಗಿ ಕೆಲಸ ಮಾಡ್ಕೊಂಡು ಹೋಗಿ. ಸೊ ಇದನ್ನು ಹೊರತಾಗಿ ನಿಮ್ಗೆ ಏನಾದರೂ ಡೌಟ್ಗಳಿದ್ದರೆ ದಯಮಾಡಿ ಕಮೆಂಟ್ ಬಾಕ್ಸ್ ಯೂಸ್ ಮಾಡಿ. ನಿಮ್ಗೇನೇ ಡೌಟ್ಸ್ ಇರ್ಬೋದು ಅಥವಾ ನಿಮ್ಗೇನು ಒಳ್ಳೇದು ಅನಿಸ್ತದೆ, ನಿಮ್ಗೇನು ಕೆಟ್ಟದಾಗ ಅನಿಸ್ತದೆ, ಸೊ ದಯಮಾಡಿ ಕಮೆಂಟಲ್ಲಿ ಹಾಕಿ. ಹಾಂ, ನನ್ನ ವಾಯ್ಸ್ ಕಡಿಮೆ ಇರ್ಬೋದು, ದಯಮಾಡಿ ಅದನ್ನು ಮಾತ್ರ ಕಮೆಂಟಲ್ಲಿ ಹಾಕ್ಬಿಡಿ. ನನಗೆ ಗೊತ್ತಿದೆ, ನನಗೆ ಹುಷಾರಿಲ್ಲ, ಸೊ ನನ್ನ ಕಮಿಟ್ಮೆಂಟ್ ಇದೆ, ಆಬ್ವಿಯಸ್ಲಿ ನಾನು ವೀಡಿಯೋಸ್ ಮಾಡಲೇಬೇಕು. ಸೊ ಬಟ್ ಇದನ್ನು ಹೊರತಾಗಿ ಬೇರೆ ಏನಾದರೂ ಡೌಟ್ಸ್ಗಳಿದ್ದರೆ, ನಾನು ಹೇಳಿರೋ ಡೀಟೇಲ್ಸಲ್ಲಿ ಏನಾದರೂ ಡೌಟ್ ಇದ್ದರೆ, ಅಥವಾ ನಿಮ್ಮ ಸಿ ಎ ಏನಾದರೂ ಇದರಲ್ಲಿ ಇನ್ನೊಂದು ವಿಷಯ ನೀವು ನೆನ್ಪಿಟ್ಕೋಬೇಕಾಗಿದ್ದೇನೆಂದರೆ, ನಿಮ್ಮ ಸಿ ಎಗಳು ತುಂಬ ಚಾಲುಗಳಿರ್ತಾರೆ. ಕೆಲವೊಂದು ಸಿ ಎಗಳು ಸುಮ್ಮನೆ ಆಟ ಆಡಿಸ್ಬಿಡ್ತಾರೆ. ಒಬ್ಬ ಕ್ಲೈಂಟಿಗೆ ಮೂರು ತಿಂಗಳವರೆಗೂ ರಿಜಿಸ್ಟ್ರೇಷನ್ ಮಾಡಿಸ್ಕೊಟ್ಲಿಲ್ಲ, ಬರೀ ನಿಮ್ಮ ಹೆಸರು ಪ್ಯಾನ್ ಕಾರ್ಡಲ್ಲಿ ಹೆಸರು ಚೇಂಜ್ ಇದೆ, ಹೆಸರು ಚೇಂಜ್ ಇದೆ ಅಂತ ಹೇಳ್ಬಿಟ್ಟು ಅವ್ನು ಮಾಡಲೇ ಇಲ್ಲ. ಮೂರು ತಿಂಗಳು ವೇಸ್ಟ್ ಮಾಡ್ದ. ಆಮೇಲೆ ನೋಡಿದರೆ ಒಂದು ನಿಮ್ಮ ಪ್ಯಾನ್ ಕಾರ್ಡಲ್ಲಿ ಏನಿದೆ ಅದನ್ನು ಆಧಾರ್ ಕಾರ್ಡಲ್ಲಿ ಅಪ್ಡೇಟ್ ಮಾಡಿಸ್ಕೊಂಡು ಬನ್ನಿ, ಇಲ್ಲ ಆಧಾರ್ ಕಾರ್ಡಲ್ಲಿ ಏನಿದೆ ಅದನ್ನು ಪ್ಯಾನ್ ಕಾರ್ಡಲ್ಲಿ ಅಪ್ಡೇಟ್ ಮಾಡಿಸಿ, ಎರಡರಲ್ಲಿ ಒಂದು ಮಾಡಿಸ್ಬೋದು ತಾನೆ. ಇಲ್ಲ ಅದನ್ನು ಹೇಳಲೇ ಇಲ್ಲ ಅವನಿಗೆ. ಇಲ್ಲ ಸರ್ ಆಗ್ತಾ ಇಲ್ಲ ಆಗ್ತಾ ಇಲ್ಲ ಅಂತ ಹೇಳಿ ಮೂರು ತಿಂಗಳು ತೆಗೆದ್ರು. ಅವ್ರು ನಮ್ಮ ಹತ್ರ ಬಂದಮೇಲೆ ಒಂದು ಹದಿನೈದು ದಿನದಲ್ಲಿ ನಾವು ನಮ್ಮ ಸಿ ಎ ಮಾತಾಡಿಸಿ ಮಾಡಿಸ್ಕೊಟ್ವಿ. ಹದಿನೈದು ದಿನ ಏನು ಬರೀ ಒಂದು ಬರೀ ಆಧಾರ್ ಕಾರ್ಡ್ದವ್ರು ಏಳೆಂಟು ದಿನ ತೊಗೊಳ್ತಾರೆ, ಅದಷ್ಟೇ ವೇಟ್ ಮಾಡಿರೋದು, ಬಿಟ್ಟರೆ ಏನೂ ಕೆಲಸನೇ ಇಲ್ಲ. ಒಂದೇ ದಿನದಲ್ಲಿ ಎಲ್ಲ ಎಕ್ಸಿಕ್ಯೂಟ್ ಮಾಡಿ ಮುಗ ಮುಗಿಸ್ತಾ ಇದ್ರು. ಅದರ ನೆಕ್ಸ್ಟ್ ಇನ್ನೊಂದು ಏನಾಯಿತು, ಇನ್ನೊಬ್ಬರು ಬಂದು ಒಂದು ನಾಲ್ಕೈದು ಸರಿ ಜಿ ಎಸ್ ಟಿ ರಿಜೆಕ್ಟ್ ಮಾಡಿಸಿದ್ದಾರೆ.
ಆ ಥರದ ಕ್ಲೈಂಟ್ಗಳು ನಮ್ಮ ಹತ್ರ ಬಂದಿದ್ದಾರೆ. ಸೊ ಈ ಸಿಚುವೇಶನ್ಗಳನ್ನ ನೀವು ಅವಾಯ್ಡ್ ಮಾಡಿ. ನಾನು ಹೇಳಿರೋದನ್ನು ಬಿಟ್ಟು ಬೇರೆ ಯಾವುದೇ ಸಿ ಎ ಪ್ರೊಪ್ರೈಟರ್ಶಿಪ್ಪಲ್ಲಿ ಬೇರೆ ಏನೇ ಹೇಳಿದ್ರು ಕೂಡ ನಂಬೇಡಿ. ಆ ಥರ ಏನಾದ್ರಿದ್ರೆ ನಮ್ಮ ಹತ್ರ ಬನ್ನಿ, ನಮ್ಮ ಹತ್ರ ಸಿ ಎ ಟೀಮ್ ಇದೆ, ಅವ್ರು ನಿಮ್ಗೆ ಒಳ್ಳೆ ಸರ್ವಿಸ್ ಕೊಡ್ತಾರೆ, ನಿಮ್ಗೆ ಏನು ಬೇಕೋ ಹೇಳಿ ಮಾಡಿಸ್ಕೊಳ್ಳೋಣ, ನೆಗೋಷಿಯೇಟ್ ಮಾಡಿಕೊಳ್ಳೋಣ, ಒಳ್ಳೆ ಸರ್ವಿಸಸ್ಸೇ ಪ್ರೊವೈಡ್ ಮಾಡ್ತಾರೆ, ನ್ಯಾಷನಲಿ ವೆಲ್ ರೆಕಗ್ನೈಸ್ಡ್ ಬ್ರ್ಯಾಂಡ್ಗಳಿರುತ್ತೆ, ಮಾಡಿಸ್ಕೊಳ್ಳೋಣ, ಅದರಲ್ಲಿ ತೊಂದರೆ ಇಲ್ಲ. ಇಲ್ಲ ಅಕ್ಕಪಕ್ಕದಲ್ಲಿ ಯಾರೋ ಪರಿಚಯದವರಿದ್ದಾರೆ, ದಯಮಾಡಿ ಮಾಡಿಸ್ಕೊಳ್ಳಿ. ಆದರೆ ಯಾರಾದರೂ ನಿಮ್ಮನ್ನು ಹುಚ್ಚು ಮಾಡ್ತಾ ಇದ್ದರೆ ಮಾತ್ರ ದಯಮಾಡಿ ಹುಚ್ಚಾಗಬೇಡಿ ಅಷ್ಟೇ. ಯಾರೋ ಏನೋ ಹೇಳಿದಾರೆ ಅಂದರೆ ನಂಬಕ್ಕೆ ಹೋಗಬೇಡಿ. ನಾನೇನು ಹೇಳಿರೋದಿದೆ ಇದನ್ನೇ ನೀವು ಪ್ರೂಫಾಗಿ ಇಟ್ಕೊಂಡು ಮುಂದೆ ನಡೆಸಿ. ಯಾಕೆಂದರೆ ಇದೆಲ್ಲ ಲೀಗಲ್ ಡಾಕ್ಯುಮೆಂಟ್ಸ್, ಇದರಲ್ಲಿ ಯಾವುದೂ ನಾವು ಔಟ್ ಆಫ್ the box ಏನೂ ಹೇಳ್ತಾ ಇಲ್ಲ. Ninety nine percent every legal ಇದೆ. ಒಂದು ವೇಳೆ ಡೌಟ್ ಇದ್ದರೆ ದಯಮಾಡಿ ಜಿ ಎಸ್ ಟಿ ವೆಬ್ಸೈಟ್ಗೆ ಹೋಗಿ ಚೆಕ್ ಮಾಡ್ಕೊಳ್ಳಿ. ನಾನು ಹೇಳಿರೋದು ಬಿಟ್ಟು ಏನಾದರೂ ಹೊರತಾಗಿ ಸರ್ ನಾನು ಇದನ್ನೇನೋ ನೀವು ಬೇರೆನೇ ಹೇಳಿದ್ರಿ ನೋಡಿ ಜಿ ಎಸ್ ಟಿಯಲ್ಲಿ ಹೀಗಿದೆ ಅನ್ನೋದಾದರೆ ದಯಮಾಡಿ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ನಾನು ತಿದ್ಕೊಳ್ತೇನೆ. ಓಕೆ, ಆ ಥರ ಏನೂ ninety nine percent hundred percent ಏನೂ ಇಲ್ಲ. ಓಕೆ, ಸೊ ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಅಲ್ಲಿವರೆಗೂ ನಿಮ್ಮ ಆರೋಗ್ಯ ಕಾಪಾಡ್ಕೊಳ್ಳಿ. ತುಂಬ ಚಳಿ ಬಿಸಿಲು ಎಲ್ಲ ಇದೆ. ಓಕೆ, ಸಿಗೋಣ ಮುಂದಿನ ವೀಡಿಯೋದಲ್ಲಿ. Till then take care, bye.